ತೆರಿಗೆ ಬಾಕಿ ಉಳಿಸ್ಕೊಂಡಿರೋರಿಗೆ GBA ಬಿಗ್ ಶಾಕ್ ಕೊಡ್ತಾ ಇದೆ. ತೆರಿಗೆ ಕಟ್ಟಲಿಲ್ಲ ಅಂದ್ರೆ ನಿಮ್ಮ ಕಟ್ಟಡಕ್ಕೆ ಬೀಗ ಬೀಳೋದು ಫಿಕ್ಸ್. GBA ತನ್ನ ಆದಾಯವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಈ ನಿರ್ಧಾರಕ್ಕೆ ಮುಂದಾಗಿದೆ. ತೆರಿಗೆ ಬಾಕಿ ಉಳಿಸ್ಕೊಂಡಿದ್ರೆ ಈ ಸುದ್ದಿಯನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ತೆರಿಗೆ ಕಟ್ಟಿಲ್ಲ, ಪೆಂಡಿಂಗ್ ಇತ್ತು ಅಂದ್ರೆ ನಿಮ್ಮ ಕಟ್ಟಡಕ್ಕೆ ಬೀಗ ಹಾಕ್ತಾರೆ. ತನ್ನ ಆದಾಯವನ್ನ ಹೆಚ್ಚಿಗೆ ಮಾಡ್ಕೊಳ್ಳೋಕೆ ಈಗ ಈ ಮಹತ್ವದ ನಿರ್ಧಾರಕ್ಕೆ ಮುಂದಾಗ್ತಾ ಇದೆ GBA. 5 ಪಾಲಿಕೆಗಳಲ್ಲಿ ತೆರಿಗೆ ಹೆಚ್ಚು ಸಂಗ್ರಹಕ್ಕೆ GBA ಸೂಚನೆ ಸಿಕ್ಕಿದೆ, ಅದ್ರ ಸೂಚನೆ ಕೊಟ್ಟಿದೆ. ತೆರಿಗೆ ಬಾಕಿಯನ್ನ ಉಳಿಸ್ಕೊಂಡಿರೋರ್ಗೆ ಇದೀಗ Greater Bangalore Authority GBA big shock ಕೊಡೋಕ್ ಮುಂದಾಗಿದೆ. ತೆರಿಗೆಯನ್ನ ಕಟ್ಟದಿದ್ರೆ ನಿಮ್ಮ ಕಟ್ಟಡಕ್ಕೆ ಬೀಗ ಹಾಕ್ತಾರೆ. ಈ GBA ಇದೆಯಲ್ಲ, ತನ್ನ ಆದಾಯವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಈ ನಿರ್ಧಾರಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ 5 ಪಾಲಿಕೆಗಳಲ್ಲೂ ಕೂಡ ತೆರಿಗೆ ಹೆಚ್ಚು ಸಂಗ್ರಹಕ್ಕೆ ಸೂಚನೆ ಕೊಟ್ಟಿದ್ದು, ಬೆಂಗಳೂರು ಉತ್ತರ ಪಾಲಿಕೆ ವತಿಯಿಂದ ತೆರಿಗೆಯನ್ನ ಸಂಗ್ರಹಿಸುವ ಅಭಿಯಾನ ಶುರು ಮಾಡ್ತಾರೆ. 2025ರಲ್ಲಿ ಬಾಕಿ ಉಳಿಸ್ಕೊಂಡಂತಹ ತೆರಿಗೆ ಕಟ್ಟದೆ ಬಾಕಿ ಉಳಿಸ್ಕೊಂಡಿರ್ತಾರಲ್ಲ, ಆ ಮಾಲೀಕರಿಗೆ ನೋಟಿಸ್ ಕೊಡೋಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಕಡಿಮೆ ಆಸ್ತಿ ವಿಸ್ತೀರ್ಣ ಘೋಷಣೆ ಮಾಡಿರೋರ್ಗೂ ಕೂಡ ಶಾಕ್ ಆದಿದೆ. ನೋಟಿಸ್ ಜೊತೆಗೆ ಟ್ಯಾಕ್ಸ್ ಡ್ರೈವ್ ಮಾಡೋಕ್ಕೂ ಕೂಡ ಪಾಲಿಕೆ ಈಗ ಡಿಸಿಷನ್ ಅನ್ನ ತಗೊಂಡಿದ್ಯಂತೆ. ಬೆಂಗಳೂರು ಉತ್ತರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರೋಬ್ಬರಿ 4,57,951 ಈ ಸಂಖ್ಯೆಯಲ್ಲಿ ಆಸ್ತಿಗಳಿರೋದು. ಪ್ರಸ್ತುತ 548 ಕೋಟಿ ತೆರಿಗೆ ಬೆಂಗಳೂರು ಉತ್ತರ ಪಾಲಿಕೆಯಿಂದಲೇ ಸಂಗ್ರಹ ಆಗುತ್ತೆ. ಉತ್ತರ ಪಾಲಿಕೆಯಿಂದ ಅಂದ್ರೆ ಒಂದು ಪಾಲಿಕೆಯಿಂದ ಒಟ್ಟು 5 ಪಾಲಿಕೆಗಳಾಗಿ ವಿಂಗಡಣೆ ಮಾಡಿದಾರಲ್ಲ, ಬೆಂಗಳೂರು ಉತ್ತರ ಪಾಲಿಕೆಯಿಂದಲೇ ಇವ್ರಿಗೆ ಪೆಂಡಿಂಗ್ ಇರೋದೇನೋ 548 ಕೋಟಿ ರೂಪಾಯಿ. ಆರ್ಥಿಕ ವರ್ಷ ಮುಗಿಯೋ ವೇಳೆಗೆ 694 ಕೋಟಿ ತೆರಿಗೆ ಸಂಗ್ರಹದ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಉತ್ತರ ಪಾಲಿಕೆಯಲ್ಲಿ 1697 ಆಸ್ತಿಗಳ ಕಂದಾಯ ಪರಿಷ್ಕರಣೆ ಕೂಡ ಅಗತ್ಯವಾಗಿದೆ. ಸುಮಾರು 78,565 ಆಸ್ತಿ ಮಾಲೀಕರಿಂದ ತೆರಿಗೆ ಕಟ್ಟದೆ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಸೊ ಕೂಡಲೇ ತೆರಿಗೆ ಪಾವತಿ ಮಾಡಲಿಲ್ಲ ಅಂದ್ರೆ ನೋಟಿಸ್ ಕೊಡ್ತಾರೆ, ಅದಕ್ಕೂ ನೀವು ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಬೀಗ ಹಾಕ್ತಾರೆ. ಸೊ ಯಾರೆಲ್ಲ ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಿ ಅಂಥವ್ರಿಗೆ ಇದು ಅಲರಾಮಿಂಗ್ ಅಂತ ಹೇಳ್ತಾ ಇದ್ದಾರೆ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಉಲ್ಲಾಸ್ ನೀಡ್ತಾರೆ. ಉಲ್ಲಾಸ್, ಸುಮಾರು ಎಷ್ಟು ಜನ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ? ಪೆಂಡಿಂಗ್ ಉಳಿಸ್ಕೊಂಡಿರೋರ್ಗೆ ಯಾವ ರೀತಿಯ ಎಚ್ಚರಿಕೆ ಕೊಡ್ತಾ ಇದ್ದಾರೆ? ಡೆಡ್ ಲೈನ್ ಏನಾದ್ರು ಕೊಟ್ಟಿದ್ದಾರಾ? ಸುಮಾರು ಎಷ್ಟು ಹಣ ಸಂಗ್ರಹ ಆಗ್ಬೇಕು ತೆರಿಗೆ?
ವಿದ್ಯಾ, ಬೆಂಗಳೂರಿನಲ್ಲಿ ಬಹುತೇಕ ಆಸ್ತಿ ಮಾಲೀಕರು ತನ್ನ ಆಸ್ತಿ ವಿಸ್ತೀರ್ಣದ ಎಷ್ಟು ಆಸ್ತಿ ಇದೆ ಅದರ ಒಂದು ಅಳತೆಯನ್ನ ಅಥವಾ ವಿಸ್ತೀರ್ಣವನ್ನ ಕೊಡುವಂತ ಕೆಲಸ ಮಾಡೋದಿಲ್ಲ. ಅದ್ರ ಬದಲಾಗಿ ವಿಸ್ತೀರ್ಣದ ವ್ಯಾಪ್ತಿ ಏನಿದೆ, ಅದರ ಸೈಟಿನ ಅಳತೆ ಏನಿದೆ ಅದನ್ನ ಕಡಿಮೆ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದರ ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಬೆಂಗಳೂರು ಉತ್ತರ ಪಾಲಿಕೆ ಒಂದರಲ್ಲಿ ಸುಮಾರು 78,565 ಆಸ್ತಿ ಮಾಲೀಕರು ಈ ರೀತಿಯಾಗಿ ತಮ್ಮ ಆಸ್ತಿಯ ವಿಸ್ತೀರ್ಣವನ್ನ ತಪ್ಪು ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಸೊ ಹೀಗಾಗಿ ತನ್ನ ಆದಾಯವನ್ನು ಹೆಚ್ಚಳ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರು ಉತ್ತರ ಪಾಲಿಕೆ ಇದೀಗ ತೆರಿಗೆ ಸಂಗ್ರಹ ಅಭಿಯಾನವನ್ನ ಹಮ್ಮಿಕೊಂಡಿರುವಂತದ್ದು. ಅಂದ್ರೆ 78,565 ಆಸ್ತಿ ಮಾಲೀಕರು ತನ್ನ ಆಸ್ತಿಯ ವಿಸ್ತೀರ್ಣವನ್ನ ಕಡಿಮೆ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಕಾರಣಕ್ಕೆ ಅವರಿಗೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿದೆ. ಒಂದ್ ವೇಳೆ ಅವ್ರ ನೋಟಿಸ್ಗೆ ಉತ್ತರ ಕೊಟ್ಟು ತಕ್ಷಣನೇ ಅವರು ಆಸ್ತಿ ತೆರಿಗೆಯನ್ನ ಕಟ್ಟಲಿಲ್ಲ ಅಂತಂದ್ರೆ ಅವರ ಆಸ್ತಿಗಳಿಗೆ ಬೀಗವನ್ನು ಹಾಕುವಂತ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಂದ್ರೆ ಆ ಮೂಲಕ GBA ತನ್ನ 5 ಪಾಲಿಕೆ ವ್ಯಾಪ್ತಿಯಲ್ಲಿ ಆದಾಯವನ್ನು ಹೆಚ್ಚಳ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಇದಕ್ಕೆ ಪೂರಕ ಎನ್ನುವಂತೆ ಬೆಂಗಳೂರು ಉತ್ತರ ಪಾಲಿಕೆ ಇದೀಗ ತೆರಿಗೆ ಸಂಗ್ರಹಿಸುವ ಅಭಿಯಾನವನ್ನ ಆರಂಭ ಮಾಡಿರುವಂತದ್ದು. ಬೆಂಗಳೂರು ಉತ್ತರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು 4.5 ಲಕ್ಷ ಆಸ್ತಿಗಳಿರುವಂತದ್ದು. ಅದರಲ್ಲಿ ಟಾರ್ಗೆಟ್ ಏನು ಅಂತಂದ್ರೆ ಸುಮಾರು 1,500, 1,200ರಿಂದ 1,300 ಕೋಟಿ ಆಸ್ತಿ ತೆರಿಗೆಯನ್ನ ಸಂಗ್ರಹವನ್ನ ಒಂದು ಆ ಗುರಿಯನ್ನ ಇಟ್ಕೊಂಡಿತ್ತಾದ್ರೆ ಬಹುತೇಕ ಆಸ್ತಿ ಮಾಲೀಕರು ತಪ್ಪು ತಪ್ಪು ಆಸ್ತಿ ವಿಸ್ತೀರ್ಣವನ್ನ ಕೊಟ್ಟಿರೋ ಹಿನ್ನೆಲೆಯಲ್ಲಿ 60% ಮಾತ್ರ ತೆರಿಗೆ ಸಂಗ್ರಹ ಆಗಿರುವಂತದ್ದು. ಸೊ ಉಳಿದಂತಹ ಬಾಕಿಯನ್ನ ಈಗ 4ರಿಂದ 5 ತಿಂಗಳು ಒಳಗಡೆ ಅದನ್ನ ಸಂಗ್ರಹ ಮಾಡ್ಬೇಕಾಗತ್ತೆ. ಸೊ ಅದರ ಪೂರಕ ಎನ್ನುವಂತೆ ಈಗ ತೆರಿಗೆ ಸಂಗ್ರಹ ಅಭಿಯಾನವನ್ನ ಹಮ್ಮಿಕೊಂಡಿರುವಂತದ್ದು. ಸೊ ಈಗ ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಒಂದ್ ವೇಳೆ ನೋಟಿಸ್ಗೆ ತಕ್ಕಂತೆ ಅವರು ಆಸ್ತಿ ತೆರಿಗೆಯನ್ನ ಪಾವತಿ ಮಾಡ್ಲಿಲ್ಲ ಅಂತಂದ್ರೆ ಅವರ ಅಂತಹ ಆಸ್ತಿಗಳಿಗೆ ಈಗ ಬೀಗ ಹಾಕುವಂತ ಕೆಲಸಕ್ಕೆ GBA ಮುಂದಾಗ್ತಾ ಇರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗೆ. ಓಕೆ, ತೆರಿಗೆ ಬಾಕಿ ಯಾರೆಲ್ಲ ಉಳಿಸ್ಕೊಂಡಿರ್ತೀರಿ ಅವ್ರುಗಳು ಕಟ್ಟಿಗಿಲ್ಲ ಅಂದ್ರೆ ನೋಟಿಸ್ ಸಿಗುತ್ತೆ, ಮುಲಾಜಿಲ್ದೆ ಬಂದು ಬೀಗ ಹಾಕೊಂಡು ಹೋಗ್ತಾರೆ ಅಂತ ಇಷ್ಟೇ ಮಾಹಿತಿ. ಸೊ ಈಗ 5 ಪಾಲಿಕೆಗಳಾಗಿ ವಿಂಗಡಣೆ ಮಾಡಿದಾರಲ್ಲ, ಉತ್ತರದಿಂದ ಆರಂಭ ಮಾಡ್ತಾರೆ, ಕಂಪ್ಲೀಟ್ ಆಗಿ ಪೂರ್ವ, ಪಶ್ಚಿಮ, ದಕ್ಷಿಣ, ಸೆಂಟ್ರಲ್ ಇವರೆಲ್ಲರೂ ಕವರ್ ಮಾಡ್ತಾರೆ. ಮೊನ್ನೆ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಕೋರ್ಟ್ಗೆ ಭೇಟಿ ಕೊಡೋ ಸಂದರ್ಭದಲ್ಲಿ ಜನವೋ ಜನ, ವಿಪರೀತ ಜನ ಸೇರಿದ್ರು. ವಿಚಾರಣೆ ವೇಳೆ ಕಿಕ್ಕಿರಿದು ತುಂಬಿತ್ತು ಕೋರ್ಟ್ ಹಾಲ್. ಜನಸಂದಣಿಯನ್ನ ನೋಡಿ ನ್ಯಾಯಾಧೀಶರು ಗರಂ ಆಗಿದ್ರು. ಜನಸಂದಣಿಗೆ ಬೇಸತ್ತು ಹಿರಿಯ ವಕೀಲ ಉಮೇಶ್ ಮನವಿ ಕೂಡ ಮಾಡಿದ್ರು. ಹೈಕೋರ್ಟ್ ಸಿಜೆ ಮತ್ತು ಗೃಹ ಸಚಿವ ಹಾಗೆ ಕಾನೂನು ಸಚಿವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಏನಂತ ನೋಡ್ತಾ ಹೋಗೋಣ.
ಇದೀಗ ಹೈಕೋರ್ಟ್ ಸಿಜೆ ಮತ್ತು ಗೃಹ ಸಚಿವರುಗಳಿಗೆ, ಕಾನೂನು ಸಚಿವರಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಅದು ಕ್ರಿಮಿನಲ್ ಕೇಸ್ ವಿಚಾರಣೆಯಲ್ಲಿ ಜನಸಂದಣಿ ಹೆಚ್ಚಾಗ್ತದೆ. ಪ್ರಮುಖವಾಗಿ ಸೆಲೆಬ್ರಿಟಿ ಕೇಸ್ ಅಂತ ಬಂದಾಗ ಸರ್ವೇ ಸಾಮಾನ್ಯವಾಗಿ ಕ್ರೌಡ್ ತುಂಬಾ ಆಗ್ತಾ ಇದೆ. ಈ ಜನದಟ್ಟಣೆಯಿಂದ ಪ್ರಾಬ್ಲಮ್ಗಳಾಗ್ತಾ ಇದೆ, ಲಾಯರ್ಸ್ಗಳಿಗೆ ಪ್ರಾಬ್ಲಮ್, ಕಕ್ಷಿದಾರರಿಗೂ ಸಮಸ್ಯೆ ಆಗ್ತಾ ಇದೆ. ಈ ಹಿಂದೆ ಕೂಡ ಜನಸಂದಣಿ ಹೆಚ್ಚಾದಾಗ ಗದ್ದಲ ಆಗಿತ್ತು. ಇಂಥ ಘಟನೆ ಮರುಕಳಿಸಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ದಯವಿಟ್ಟು ನೀವು ಕ್ರಮ ತಗೊಳ್ಬೇಕು. ಈಗ ಮತ್ತೆ ನವೆಂಬರ್ 10ನೇ ತಾರೀಕು ದರ್ಶನ್ ಅವರ ವಿಚಾರಣೆ ಇದೆ, ಇಡೀ ಟೀಮ್ನ ವಿಚಾರಣೆ ಇದೆ. ವಿಚಾರಣೆಯ ದಿನ ಅಗತ್ಯ ಕ್ರಮವನ್ನು ಕೈಗೊಳ್ಳಿ ಅಂತ ಕೋರಿಕೆ, ಅಂದ್ರೆ ಒಂದು ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಡೆಫಿನೆಟ್ಲಿ ಎಸ್, ಯಾಕಂದ್ರೆ ಕ್ರೌಡ್ ಹೆಚ್ಚಾದಷ್ಟು ಜಡ್ಜ್ಮೆಂಟ್ ಮೇಲೆ ಅದು ಪರಿಣಾಮ ಬೀರುತ್ತೆ ಅಂತ ನಾವು ಹೇಳಿಕ್ ಹೋಗಲ್ಲ. ಬದಲಿಗೆ ಅದು ಗಲಿಬಿಲಿ ಉಂಟಾಗುತ್ತೆ, ಕಿರಿಕಿರಿ ಆಗುತ್ತೆ ಕಕ್ಷಿದಾರರಿಗೂ ಅಷ್ಟೇ ಮತ್ತು ಅವರ ಪರ ಅಥವಾ ವಿರೋಧವಾಗಿ ವಾದ ಮಾಡುವಂತಹ ವಕೀಲರಿಗೂ ಅಷ್ಟೇ. ಮೊನ್ನೆ ಹೆಂಗಾಗಿತ್ತು ಅಂದ್ರೆ ಮಾಧ್ಯಮದವ್ರಿಗೆ ಕ್ಯಾಮ್ರಾದ ಅಗತ್ಯವೇ ಇರಲಿಲ್ಲ. ಒಬ್ಬೊಬ್ರು ಒಂದೊಂದು ಆಂಗಲ್ ನಿಂದ ಫೋಟೋವನ್ನ ವಿಡಿಯೋವನ್ನ ತಗೊಳ್ತಾ ಇದ್ರು. ಅದರಲ್ಲೂ ದರ್ಶನ್ ಅಂದ್ರೆ ಕೇಳಬೇಕಾ, ಅವರಿಗೆ ವಿಪರೀತ ಫ್ಯಾನ್ ಬೇಸ್ ಇದೆ. ಅವ್ರನ್ನ ನೋಡೋಕೆ ಎಲ್ಲೆಲ್ಲಿಂದಲೋ ಬರ್ತಾ ಇದ್ರು. ಅದ್ರಲ್ಲೂ ಹಿಂಗ ಸಿಗಾಕೊಂಡಿದ್ದಾರೆ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ರೆ ಬಿಡ್ತಾರಾ? ಈಗ ಕೋರ್ಟಿನ ಜೈಲಿಂದ ಹೊರಗೆ ಬರ್ತಾ ಇದ್ದಾರೆ, ಕೋರ್ಟಿಗೆ ಅಟೆಂಡ್ ಆಗ್ಲಿಕ್ಕೆ ಅಂದ್ರೆ ಬಿಡ್ತಾರಾ? ಎಲ್ಲಾ ಕಡೆಯಿಂದಲೂ ಮುತ್ತಾಕೋಬಿಟ್ಟಿದ್ರು ವಿಪರೀತ. ಹಾಗಾಗಿ ದಯವಿಟ್ಟು ಯಾವುದೇ ರೀತಿಯ ಅವಘಡಗಳು ಆಗಬಾರದು ಅನ್ನೋ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವನ್ನ ನೀವು ತಗೊಳ್ಬೇಕು ಅಂತ ಕೇಳಿದ್ದಾರೆ. ಈಗ 10ನೇ ತಾರೀಕಿಗೆ ಮತ್ತೆ ಇನ್ನೊಂದು 3-4-5 ದಿನ ಇದೆ ಅಷ್ಟೇ, ಮತ್ತೆ ಕೋರ್ಟಿಗೆ ಅಟೆಂಡ್ ಆಗ್ಬೇಕಾದ್ರೆ ಸಮಸ್ಯೆ ಆಗ್ಬಾರ್ದು ಅಂತ ಇದೀಗ ಹೋಮ್ ಮಿನಿಸ್ಟರ್ ಸೇರಿದಂತೆ ಇನ್ನು ಹಲವರಿಗೆ ಸಂಬಂಧಪಟ್ಟಂತವರಿಗೆ ಪತ್ರವನ್ನ ಬರ್ತಿದ್ದಾರೆ. ಒಂದು ಆಕ್ಷನ್ ಆಗ್ಲೇಬೇಕು. ಇದು ಜಡ್ಜ್ಮೆಂಟ್ ಮೇಲೆ ಯಾವುದೇ ರೀತಿಯ ಅಥವಾ ತನಿಖೆ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರ್ಲಿಲ್ಲ ಅಂದ್ರೂ ಕೂಡ ಒಂಥರ ಡಿಸ್ಟರ್ಬ್ ಆಗುತ್ತೆ. ವಾದ ಮಾಡ್ಲಿಕ್ಕೂ ಅಷ್ಟೇ, ಅಲ್ಲಿಗೆ ಬರುವಂತಹ ಕಕ್ಷಿದಾರರಿಗೂ ಅಷ್ಟೇ ಕಸಿವಿಸಿ ಆಗುತ್ತೆ, ಮುಜುಗರ ಆಗುತ್ತೆ. ನೋಡಿ ಅಲ್ಲಿ ಅವ್ರನ್ನ ಪೊಲೀಸ್ ಜೀಪಿಂದ ಆ ವ್ಯಾನ್ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೂ ಅಷ್ಟೇ, ಕರ್ಕೊಂಡ್ ಬರ್ಬೇಕಾದ್ರೂ ಅಷ್ಟೇ ವಿಪರೀತ ತಳ್ಳಾಟ, ನೂಕಾಟ ಹಿಂಗೆಲ್ಲ ಆಗ್ಬಿಟ್ಟಿತ್ತು. ಅದು ಯಾವುದೇ ರೀತಿ ಅನಾಹುತಕ್ಕೆ ಕಾರಣ ಆಗ್ಬಾರ್ದಲ್ವಾ? ಯಾಕಂದ್ರೆ ತಮಿಳ್ನಾಡಿನಲ್ಲಿ, ಆಂಧ್ರದಲ್ಲೆಲ್ಲ ನೋಡಿದ್ವಿ. ಈಗ ಈ ಸಿನಿಮಾ ಹಿನ್ನೆಲೆ ಉಳ್ಳಂಥವ್ರು ರಾಜಕೀಯ ಕಾಲಿಟ್ಟಾಗ ಜನ ಕ್ರೌಡ್ ಸೇರಿ ಕಾಲ್ ತುಳಿತಾ ಆಯ್ತು, ಸಾವನ್ನಪ್ಪಿದ್ರು. ಅಷ್ಟೇ ಯಾಕೆ, ಬರೀ ಬೇರೆಯವ್ರದ್ದು ಬೇಡ, ನಮ್ದೇ RCB cup ಸಂದರ್ಭದಲ್ಲಿ ಸೆಲೆಬ್ರೇಷನ್ ಮಾಡ್ಬೇಕಾದ್ರೂ ಹಂಗಾಗಿತ್ತು. ಅದ್ರಲ್ಲೂ ದರ್ಶನ್ ಅವರು ಅಂದ್ರೆ ಕೇಳ್ಬೇಕಾ, ವಿಪರೀತ ಫ್ಯಾನ್ ಬೇಸ್ ಇದೆ ಅವ್ರಿಗೆ. ಬೆಂಗಳೂರಿನಲ್ಲಿ ಮತ್ತೆ ಮ್ಯಾನ್ ಹೋಲಿಗೆ ಕಾರ್ಮಿಕನೊಬ್ಬ ಇಳ್ದಿದ್ದ. ನೀಲಸಂದ್ರ ಆಯ್ತು, ಇದೀಗ ಮಹಾಲಕ್ಷ್ಮಿ ಲೇಔಟ್ನಲ್ಲೂ ಕೂಡ ಇಂತಹದ್ದೇ ದುರ್ಘಟನೆ. ಮ್ಯಾನ್ ಹೋಲ್ಗೆ ಕಾರ್ಮಿಕನನ್ನ ಇಳಿಸಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಯಾವ ಕಾಲದಲ್ಲಿ ನಾವಿದ್ದೀವಿ ಅಂತ. ಕಾರ್ಮಿಕನ ಬಳಿ ಸ್ವಚ್ಛತೆ ಮಾಡಿಸಿದ್ದಂತಹ ಮನೆಯ ಓನರ್ ಸುರಕ್ಷತೆ ಇಲ್ಲದೆ ಮ್ಯಾನ್ ಹೋಲ್ಗೆ ಕಾರ್ಮಿಕ ಕೂಡ ಇಳ್ದಿದ್ದ. ಮನೆ ಮಾಲೀಕರ ನಡೆಗೆ ಸಾರ್ವಜನಿಕರು ಖಂಡಿಸ್ತಾ ಇದ್ದಾರೆ. ಈಗ ಶೌಚದ ನೀರನ್ನು ಕೂಡ ಕ್ಲೀನಿಂಗ್ ಮಾಡಿಸಿರುವ ಆರೋಪ ಅವ್ರ ಮೇಲೆ ಕೇಳಿ ಬರ್ತಾ ಇದೆ. ಮನೆ ಮಾಲೀಕರ ವಿರುದ್ಧ ಸ್ಥಳೀಯರ ಆಕ್ರೋಶ. ಏನು ಅಂದ್ರೆ, ಈ ಮ್ಯಾನ್ ಹೋಲ್ಗಳ ಹಾವಳಿ ವಿಪರೀತ ಆಗ್ತಾ ಇದೆ. ಯಾವುದೇ ರೀತಿಯ ಪ್ರಿಕಾಷನ್ಸ್ ಗಳನ್ನ ತಗೊಳ್ದೆ ಕೆಳಗೆ ಅದ್ರೊಳಗೆ ಇಳಿತಾರಲ್ಲ, ಅವ್ರುಗಳು ಯೋಚನೆ ಮಾಡ್ಬೇಕು, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನನ್ನ ಮನೆಯವ್ರಿಗೆ ಯಾರ್ ಗತಿ ಅಂತ, ಏನ್ ಕತೆ ಅಂತ ಯೋಚನೆ ಮಾಡ್ಬೇಕು. ಈ ಓನರ್ಗಳು ಹೇಳ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಇವ್ರು ಜೋಶಲ್ಲಿ ಇಳಿಯೋದು ಅಥವಾ ಅನಿವಾರ್ಯತೆಗೆ ಸಿಗಾಕೊಂಡು ಅಥವಾ ಸಂದಿಗ್ಧತೆಯಲ್ಲಿ ಸಿಗಾಕೊಂಡು ಆ ಕೆಲಸ ಮಾಡಕ್ ಒಪ್ಕೊಳ್ತಾರೆ. ಏನಾದ್ರು ಸಮಸ್ಯೆ ಆದಾಗ ಮೊನ್ನೆ ವಿಡಿಯೋಗಳನ್ನು ಗಮನಿಸಿದ್ರ ನೀವು, ಅದ್ರೊಳಗೆ ಇಳಿತಾ ಇದ್ದಂತೆ ಅಸ್ವಸ್ಥರಾಗ್ಬಿಟ್ರು.
ಮೇಲೆ ಐತೆ. ಇಲ್ಲಿ ನೋಡಪ್ಪ ಇಲ್ಲಿ.
ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ
ಏನ್ ಮಾಡ್ತಾ ಇದೆಯಪ್ಪ?
ಏನ್ ಮಾಡ್ತಿದ್ಯಾ ಅಲ್ಲಿ?
ಅಲ್ಲಿ ನೋಡಿ, ಅಲ್ಲಿ
ಒಳ್ಳೆ ಕೆಲಸ
ಮನೆ
ಒಳ್ಳೆ ಕೆಲಸ
ಮಾಡ್ತೀನಿ. ನಿನ್ನೆ ಇಬ್ರು
ಓನರ್
ಮಾಡ್ತಿದ್ಯಾ?
ಸತ್ತವ್ರೆ.
ಅನಿಸ್ಕೊಂಡಿರೋರ್ಗೂ ಸ್ವಲ್ಪ ಮಾನವೀಯತೆ ಅನ್ನೋದು ಇರಬೇಕು. ದುಡ್ಡಿನ ದರ್ಪ ದಿಮಾಕು ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ.
ಏನಪ್ಪ ಇಲ್ಲಿ ಮುಖ ತೋರಿಸ್ತಿದ್ ಮೇಲೆ ಐತೆ.
ಅದು ಒಂಚೂರು ಈ
ಇಲ್ಲಿ ನೋಡಪ್ಪ ಇಲ್ಲಿ.
ಏನ್ ಮಾಡ್ತಾ ಇದೆಯಪ್ಪ?
ಏನಂತಾರೆ, ಮುಂಜಾಗ್ರತೆ ಕ್ರಮ ತಗೊಳ್ಬೇಕು.
ಏನ್ ಮಾಡ್ತಿದ್ಯಾ ಅಲ್ಲಿ?
ಒಳ್ಳೆ ಕೆಲಸ ಮಾಡ್ತೀನಿ.
ಏನೂ
ಒಳ್ಳೆ ಕೆಲಸ
ನಿನ್ನೆ ಇಬ್ರು
ಇಲ್ದೆ ಎಲ್ಲಿ ನೋಡಿ, ಅಲ್ಲಿ
ಮಾಡ್ತಿದ್ಯಾ?
ಸತ್ತವ್ರೆ.
ಬರೀ ಕೈ ಬರೀ ಕಾಲಲ್ಲಿ ಅಲ್ಲಿ ತನಕ ಇಳಿಸಿ.
ಏನಪ್ಪ ಇಲ್ಲಿ ಮುಖ ತೋರಿಸ್ತಿದ್ ಮೇಲೆ ಐತೆ. ಇಲ್ಲಿ ನೋಡಪ್ಪ ಇಲ್ಲಿ.
ಏನ್ ಮಾಡ್ತಾ ಇದೆಯಪ್ಪ?
ಏನ್ ಮಾಡ್ತಿದ್ಯಾ ಅಲ್ಲಿ?
ಒಳ್ಳೆ ಕೆಲಸ ಮಾಡ್ತೀನಿ.
ಒಳ್ಳೆ ಕೆಲಸ ಮಾಡ್ತಿದ್ಯಾ?
ನಿನ್ನೆ ಇಬ್ರು ಸತ್ತವ್ರೆ.
ಏನಪ್ಪ ಇಲ್ಲಿ ಮುಖ ತೋರಿಸ್ತಿದ್ ಮೇಲೆ ಐತೆ. ಇಲ್ಲಿ ನೋಡಪ್ಪ ಇಲ್ಲಿ.
ಏನ್ ಮಾಡ್ತಾ ಇದೆಯಪ್ಪ?
ಏನ್ ಮಾಡ್ತಿದ್ಯಾ ಅಲ್ಲಿ?
ಒಳ್ಳೆ ಕೆಲಸ ಮಾಡ್ತೀನಿ.
ಒಳ್ಳೆ ಕೆಲಸ ಮಾಡ್ತಿದ್ಯಾ?
ನಿನ್ನೆ ಇಬ್ರು ಸತ್ತವ್ರೆ.
ಏನಪ್ಪ ಇಲ್ಲಿ ಮುಖ ತೋರಿಸ್ತಿದ್ ಮೇಲೆ ಐತೆ. ಇಲ್ಲಿ ನೋಡಪ್ಪ ಇಲ್ಲಿ.
ಏನ್ ಮಾಡ್ತಾ ಇದೆಯಪ್ಪ?
ಏನ್ ಮಾಡ್ತಿದ್ಯಾ ಅಲ್ಲಿ?
7 ಗಂಟೆ ಪೂರ್ತಿ ಕೇಳು. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಮಲಮೂತ್ರವನ್ನು
ಒಳ್ಳೆ ಕೆಲಸ ಮಾಡ್ತೀನಿ.
ಏನಪ್ಪ ಇಲ್ಲಿ ಮುಖ ತೋರಿಸ್ತಿದ್ ಮೇಲೆ ಐತೆ. ಇಲ್ಲಿ ನೋಡಪ್ಪ ಇಲ್ಲಿ.
ಏನ್ ಮಾಡ್ತಾ ಇದೆಯಪ್ಪ?
ಏನ್ ಮಾಡ್ತಿದ್ಯಾ ಅಲ್ಲಿ?
ಓನರ್ ನಿಮ್ಮ ಇಬ್ಬರು ಜೈಲಿಗೆ ಹಾಕೋದು ಗ್ಯಾರಂಟಿಗ.
ಸರ್, ಅವ್ರು ಮಾಡ್ಬಿಡ್ದಲ್ಲ ಹೋದ್ರೆ ನಾವೇನ್ ಮಾಡ್ಬೇಕು ಸರ್?
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ಹಂಗಲ್ಲ, ಈ ರೀತಿ ಮಾಡ್ಸತ್ತೆ ನೋಡಿ. ಅವನಿಗೆ ಕಾಲಿಗೆ ಶೂ ಇಲ್ಲ, ಬೂಟ್ ಇಲ್ಲ. ಹಾಂ, ಇಲ್ಲ ಇಲ್ಲ, ತಪ್ಪು ತಪ್ಪು.
ಆಯ್ತು, ಅವ್ರು ಬಂದ್ರು.
ಏ, ಈ ರೀತಿ ಮಾಡೋದು ನಾಳೆ ನೀನು ಜೈಲಿಗೆ ಹೋಗೋದು ಗ್ಯಾರಂಟಿ. ತಪ್ಪು ಗಿಪ್ಪಲ್ಲ, ಇದು ಮಾಡೋದು ಅಪರಾಧ, ಕೊಲೆಗಿಂತ ದೊಡ್ಡ ಕೇಸ್ ಇದು. ಸುಪ್ರೀಂ ಕೋರ್ಟ್ ಆರ್ಡ್ರು, ನಮ್ಮ ಆರ್ಡ್ರಲ್ಲ. ನೋಡೋ, ಈ ರೀತಿ ಮಾಡೋದು ತಪ್ಪು, ಅರ್ಥ ಆಯ್ತಾ? 7 ಗಂಟೆ ಪೂರ್ತಿ ಕೇಳು. ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ, ಮಲಮೂತ್ರವನ್ನು ಮನುಷ್ಯ ಮುಟ್ಟಬಾರ್ದು. ಅಕಸ್ಮಾತ್ ನೀನು ಮುಟ್ಟಿದ್ರು ತಪ್ಪು, ಮಾಡಿಸಿರೋದು ತಪ್ಪು, ಇಬ್ಬರು ಜೈಲಿಗೆ ಹಾಕ್ತಾರೆ. ಇಲ್ಲ, ಓನರ್ ನಿಮ್ಮ ಇಬ್ಬರು ಜೈಲಿಗೆ ಹಾಕೋದು ಗ್ಯಾರಂಟಿಗ.
ಸರ್, ಅವ್ರು ಮಾಡ್ಬಿಡ್ದಲ್ಲ ಹೋದ್ರೆ ನಾವೇನ್ ಮಾಡ್ಬೇಕು ಸರ್?
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ಹಂಗಲ್ಲ. ಈ ರೀತಿ ಮಾಡ್ಸತ್ತೆ ನೋಡಿ, ಅವನಿಗೆ ಕಾಲಿಗೆ ಶೂ ಇಲ್ಲ, ಬೂಟ್ ಇಲ್ಲ. ಹಾಂ, ಇಲ್ಲ ಇಲ್ಲ, ತಪ್ಪು ತಪ್ಪು.
ಆಯ್ತು, ಒಪ್ಕೊಂತೀನಿ, ಆಯ್ತಾ? ಅವ್ರು ಬಂದ್ರು ಮಾಡ್ದೇ ಇರೋ.
ಈ ರೀತಿ ಮಾಡೋದು ನಾಳೆ ನೀನು ಜೈಲಿಗೆ ಹೋಗೋದು ಗ್ಯಾರಂಟಿ. ತಪ್ಪು ಗಿಪ್ಪಲ್ಲ, ಇದು ಮಾಡೋದು ಅಪರಾಧ, ಕೊಲೆಗಿಂತ ದೊಡ್ಡ ಕೇಸ್ ಇದು. ಸುಪ್ರೀಂ ಕೋರ್ಟ್ ಆರ್ಡ್ರು, ನಮ್ಮ ಆರ್ಡ್ರಲ್ಲ. ನೋಡೋ, ಈ ರೀತಿ ಮಾಡೋದು ತಪ್ಪು, ಅರ್ಥ ಆಯ್ತಾ? 7 ಗಂಟೆ ಪೂರ್ತಿ ಕೇಳು. ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ, ಮಲಮೂತ್ರವನ್ನು ಮನುಷ್ಯ ಮುಟ್ಟಬಾರ್ದು. ಅಕಸ್ಮಾತ್ ನೀನು ಮುಟ್ಟಿದ್ರು ತಪ್ಪು, ಮಾಡಿಸಿರೋದು ತಪ್ಪು, ಇಬ್ಬರು ಜೈಲಿಗೆ ಹಾಕ್ತಾರೆ. ಇಲ್ಲ, ಓನರ್ ನಿಮ್ಮ ಇಬ್ಬರು ಜೈಲಿಗೆ ಹಾಕೋದು ಗ್ಯಾರಂಟಿಗ.
ಸರ್, ಅವ್ರು ಮಾಡ್ಬಿಡ್ದಲ್ಲ ಹೋದ್ರೆ ನಾವೇನ್ ಮಾಡ್ಬೇಕು?
ಇಲ್ಲ ಇಲ್ಲ.
ಈ ಕಾಲದಲ್ಲೂ ಇಂಥ ಘಟನೆಗಳು ಮರುಕಳಿಸ್ಬೇಕಾದ್ರೆ ಬಹಳ ದುಃಖ ಆಗುತ್ತೆ. ಎಲ್ಲ ರೀತಿಯ ಎಕ್ವಿಪ್ಮೆಂಟ್ಸ್ ಇದಾವೆ ಮ್ಯಾನ್ ಹೋಲ್ ಕ್ಲೀನ್ ಮಾಡ್ಲಿಕ್ಕೆ, ಸಕ್ಕಿಂಗ್ ಆಗಿರ್ಬೋದು, ಎಲ್ಲ ರೀತಿ ಇದ್ರೂ ಕೂಡ ನೀವು ಮನುಷ್ಯರನ್ನ ಇಳಿಸ್ತೀರಿ ಅಂದ್ರೆ ಅವ್ರುಗಳಿಗಂತೂ ಗೊತ್ತಾಗಲ್ಲ, ಇಳಿಸುವಂತವ್ರಿಗಾದ್ರೂ ಪ್ರಜ್ಞೆ ಇರ್ಬೇಕಲ್ವಾ? ಟೇಕ್ ಅ ಬ್ರೇಕ್. ಬ್ರೇಕ್ ಆದ್ಮೇಲೆ ಸುದ್ದಿ ನೋಡ್ತಾ ಹೋಗೋಣ.
ಬಿಜೆಪಿ ರಾಜ್ಯಾಧ್ಯಕ್ಷರು ಹಾಗೂ ಶಿಕಾರಿಪುರ ಕ್ಷೇತ್ರದ ಶಾಸಕರಾದ ಶ್ರೀ ವಿಜಯೇಂದ್ರ ಯಡಿಯೂರಪ್ಪರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಜಗದೀಶ್ ಚೌಧರಿ, ಬಿಜೆಪಿ ತಾಲೂಕು ಅಧ್ಯಕ್ಷರು, ನೆಲಮಂಗಲ ವಿಧಾನಸಭಾ.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52,
Surya digital.
54, Gayatri network 53, Global vision 33, Janani cable 54, Hira cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network 54, Gagan cable network 41. ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 9900005937. ವಿಳಾಸ: Guarantee News Media School, number 218, third floor, JP Royal Complex, 13th Cross, Sampige Road, Malleshwaram, Bengaluru 500003. ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U Digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel Net 9 128, Basava cable network 54, City channel network 54, RST digital 101, Vinayak cable 54.
Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Hira cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network 54, Gagan cable network 41.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್. ಆಕರ್ಷಕ.
ಕೊಡಿಸ್ತವೆ. ಬಿಜೆಪಿ ಘಟಕದ ರಾಜ್ಯ ಅಧ್ಯಕ್ಷರು ಇದ್ದಾರೆ. FRP ಅಲ್ಲಿ ನಿಮಗೇನು ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ ನಾವು ಸಂಪೂರ್ಣ ನಿಮ್ಮ ಜೊತೆಗೆ ಮಾಡ್ತೇವೆ ಅಂತ ಹೇಳಿ ನಾವು ಮಾತನ್ನ ಕೊಡ್ತಾ ಇದ್ದೇವೆ. ಈಗ ಸನ್ಮಾನ್ಯ HK Patil ಅವರು ಬರ್ತಾರೆ. HK Patil ಅವರು FRP ಹೆಚ್ಚು ಮಾಡ್ಲಿ, ನಾವು ಕೊಡ್ತೀವಿ ಅಂತ ಹೇಳಿ ಬ್ಯಾಂಕ್ ಮುಂದೆ ನೋಟ್ ಒಗಿತಾನಲ್ಲ 10 ರೂಪಾಯಿದು, ಆ ರೀತಿ ಪ್ರಯತ್ನ.
ಇನ್ನು ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಬೀದಿ ನಾಯಿಗಳ ಹಾವಳಿ ಕುರಿತು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಲಾಗಿದೆ. ರಾಜ್ಯ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಇದೀಗ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. GBA ಅಂದ್ರೆ ಬೆಂಗಳೂರು ವ್ಯಾಪ್ತಿ, ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಇದೆಯಲ್ಲ, ಈ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ನಿಯಂತ್ರಣ ಸಂಬಂಧ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ಸೆಂಟ್ರಲ್ ವ್ಯಾಪ್ತಿಯಲ್ಲಿ ನಾಯಿಗಳ ಸಂಖ್ಯೆ 34,581 ಇದೆಯಂತೆ. ಅದನ್ನೂ ಲೆಕ್ಕ ಹಾಕಿಬಿಟ್ಟಿದ್ದಾರೆ. ಪ್ರತಿನಿತ್ಯ 20 ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಆಗ್ತಾ ಇದೆ. ಬೆಂಗಳೂರು ಉತ್ತರದಲ್ಲಿರುವ ಬೀದಿ ನಾಯಿಗಳ ಸಂಖ್ಯೆ 51,433. ಉತ್ತರದಲ್ಲಿ ಪ್ರತಿದಿನ 26 ಶ್ವಾನಗಳಿಗೆ ಶಸ್ತ್ರಚಿಕಿತ್ಸೆಯ ನಾವು ನಡೆಸ್ತಾ ಇದ್ವಿ, ಆ ಸಾಮರ್ಥ್ಯವನ್ನ ಹೊಂದಿದೀವಿ ಅಂತೇನೋ ಅಫಿಡವಿಟ್ ಸಲ್ಲಿಸಿದ್ದಾರೆ. ಓಕೆ, ಬೀದಿ ನಾಯಿಗಳ ಹಾವಳಿ ಬೆಂಗಳೂರಿನಲ್ಲಿ ಜಾಸ್ತಿ ಆಗ್ತಾ ಇದೆಯಾ ಅಂದ್ರೆ ಹೌದು, ಜಾಸ್ತಿ ಆಗ್ತಾ ಇದೆ. ಅದನ್ನ ಕಂಟ್ರೋಲಿಗೆ ತರೋದು ಹೆಂಗೆ? ಬೇರೆ ಕಡೆ ಮಾಡಿದ್ರಲ್ಲ ನಾಯಿಗಳನ್ನೆಲ್ಲ ಕರ್ಕೊಂಡೋಗಿ ಊಟ ಏನು ಇಲ್ದಂಗೆ ಹಸ್ಕೊಂಡು ಸಾಯ್ಲಿ ಅಂತ ಯಾವ್ದೋ ಒಂದು ಶೆಡ್ಡಿಗೆ ಕೂಡ ಹಾಕ್ತಾರಲ್ಲ, ಹಂಗ ಇಲ್ಲ. ಇವ್ರುಗಳದ್ದೇ ಕೆಲವೊಂದು ಕೆಲಸಗಳಿದ್ದಾವೆ. ಸಂತಾನ ಹರಣ ಚಿಕಿತ್ಸೆ ಆಗ್ಬೇಕು ಅವಕ್ಕೆ. ಮಾಡಿದಿದ್ರೆ ನಾಯಿಗಳ ಸಂಖ್ಯೆ ಹೆಂಗ್ ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ತಾ ಇತ್ತು? ಅದು ಪ್ರಜ್ಞೆ ಅಲ್ವಾ, ಸಾಮಾನ್ಯ ಕನಿಷ್ಠ ಪ್ರಜ್ಞೆ ಅಲ್ವಾ? ಇವ್ರನ್ನ ಕೇಳೋರು ಹೇಳೋರು ಯಾರು ಇರ್ಲಿಲ್ಲ. ಇದ್ರ ಜೊತೆಗೆ ಸೋಮ್ನೆ ಉಂಡಾಡಿ ಗುಂಡ ಯಾರು ಹೇಳಲ್ಲ ಕೇಳಲ್ಲ ಅಂದ್ಕೊಂಡು ನಾವು ಚಿಕನ್ ರೈಸ್ ಕೊಡ್ತೀವಿ, ಎಗ್ ರೈಸ್ ಕೊಡ್ತೀವಿ, ಪಾಲಕ್ ರೈಸ್ ಕೊಡ್ತೀವಿ ನಾಯಿಗಳಿಗೆ ಅಂತೆಲ್ಲ ಬೊಗಳೆ ಬಿಟ್ಟಿದ್ರು. ಈಗ ನೋಡಿದ್ರೆ ನಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಇದ್ದಾರೆ. ನೀವು ಯಾವ ರೈಸ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾಯಿಗಳಿಗೆ ಈ ಸಂತಾನ ಹರಣ ಅಂದ್ರೆ ಮರಿ ಆಗ್ದಲೇ ಇರೋ ರೀತಿಯಲ್ಲಿ ಆಪರೇಷನ್ ಮಾಡಿ ಒಂದೆರಡು ದಿನ ಟ್ರೀಟ್ಮೆಂಟ್ ಕೊಟ್ಟು ತಗೊಬಂದವೆಲ್ಲಿದ್ವು ಅಲ್ಲಿಗೆ ಬಿಟ್ಟು ಹೋದ್ರೆ ಮುಗೀತಪ್ಪ. ವೆರಿ ಸಿಂಪಲ್ ಇದು. ಅದನ್ನು ಬಿಟ್ಟು ನೀವೇನ್ ಮಾಡ್ತಾ ಇದ್ದೀರಾ? ಯಾವ ಬೀದಿಲಿ ಎಷ್ಟು ನಾಯಿ ಮಲ್ಕೊಂಡಿದ್ದಾವೆ, ಕಾರಡಿ ಎಷ್ಟಿದಾವೆ, ಯಾರಿಗೆ ಎಷ್ಟು ಕಡಿತು, ಕಡಿಯೋ ಈ ಪ್ರಸಂಗವನ್ನ ಹುಟ್ಟಾಕ್ತಾ ಇರೋದು ಯಾಕೆ? ನಾಯಿಗಳ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ ನೀವು ಸಂತಾನಹರಣ ಚಿಕಿತ್ಸೆ ಮಾಡಿಸ್ತಾ ಇಲ್ಲ. ಮಾಡಿಸಿದ್ರೆ ಹೆಂಗೆ? ಅದು ಗಂಡ್ನಾಯಿ ಆಗ್ಲಿ ಅಥವಾ ಹೆಣ್ಣು ನಾಯಿ ಆಗ್ಲಿ, ಆಪರೇಷನ್ ಆಗ್ತಾ ಇದ್ದಂತೆ ಕಿವಿ ಚೂರ್ ಕಟ್ ಮಾಡ್ತೀರಿ ಗುರ್ತಿಗಿರ್ಲಿ ಅಂತ. ಈ ನಾಯಿ ಇನ್ನೊಂದ್ಸಲ ಮರಿ ಹಾಕಕ್ಕೆ ಯೋಗ್ಯ ಇಲ್ಲ, ಮರಿ ಹಾಕಲ್ಲ, ಅದು ಹೆಣ್ಣಾದ್ರೂ ಆಗ್ಲಿ ಗಂಡಾದ್ರೂ ಆಗ್ಲಿ. ಸಾಮಾನ್ಯ ಪ್ರಜ್ಞೆ ಅಲ್ವಾ? ಅದನ್ ಬಿಟ್ಟು ನೀವೇನೀಗ ಅಫಿಡವಿಟ್ ಸಲ್ಲಿಸೋದು? ಸೊ ಫೈನಲಿ ಚಿತ್ತಾಪುರದಲ್ಲಿ RSS ಪಥ ಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿ ಹಾಕಿದ್ರಲ್ಲ, ಬೆಂಗಳೂರಿನ ಎಜಿ ಕಚೇರಿಯಲ್ಲಿ ಶಾಂತಿ ಸಭೆ ಆರಂಭ ಆಗಿದೆ. ಹೈಕೋರ್ಟ್ನ ಎಜಿ ಶಶಿಕಿರಣ್ ಶೆಟ್ಟಿ ಕಚೇರಿಯಲ್ಲಿ ಮೀಟಿಂಗ್ ಆಗ್ತಾ ಇದ್ದು, ಅರ್ಜಿದಾರರು ಹಾಗೂ RSS ಪರ ವಕೀಲರು ಈ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ. ಅರ್ಜಿದಾರ ಅಶೋಕ್ ಪಾಟೀಲ್, ವಕೀಲ ಅರುಣ್ ಶ್ಯಾಮ್ ಕೂಡ ಭಾಗಿಯಾಗಿದ್ದು, ಕಲಬುರಗಿ ಜಿಲ್ಲಾಡಳಿತದಿಂದ ಡಿಸಿ ಹಾಗೂ ಸಿಬ್ಬಂದಿಗಳು ಕೂಡ ಭಾಗಿಯಾಗಿದ್ದಾರೆ. ಇಲ್ಲಿ ಏನಾಗುತ್ತೆ ಇದ್ರ ಕತೆ ಕುತೂಹಲ ಮೂಡಿಸ್ತಾ ಇದೆ. ಚಿತ್ತಾಪುರದಲ್ಲಿ ನಾವು RSS ಪಥ ಸಂಚಲನ ಮಾಡಿಯೇ ತೀರ್ತೀವಿ ಅಂತ RSSನವರು ಪಟ್ಟು ಹಿಡಿದಿದ್ರೆ, ಭೀಮ್ ಆರ್ಮಿ ಸೇರಿದಂತೆ ಉಳಿದ ಸಂಘಟನೆಗಳು ಅದ್ ಹೆಂಗ್ ಮಾಡ್ತೀರಾ ನಾವು ನೋಡ್ತೀವಿ ಅಂತ ಅವರು ಪಟ್ಟು ಹಿಡಿದಿದ್ರು. ಕೋರ್ಟ್ ಮೆಟ್ಟಿಲೇರಿತ್ತು, ಅಲ್ಲೇ ಒಂದು ಶಾಂತಿ ಸಭೆ ಮಾಡಿ ಅಂತ DCಗೆ ವಹಿಸಿದ್ರು ಅದನ್ನ, ಬಟ್ ಅಲ್ಲಿ ಫೇಲ್ಯೂರ್ ಆಯ್ತು. ಈಗ ಅದೇನ್ ಮಾಡಿದ್ದಾರೆ, ಬೆಂಗಳೂರಿನ AG ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಆರಂಭ ಆಗಿದೆ. ಈಗ ಇಲ್ಲಿ ಹೊರಬರುವ ಔಟ್ಪುಟ್ ಏನು ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ.
ಮೀಡಿಯಾದವರು.
ಅದಕ್ಕೆ
ಮೀಡಿಯಾದವರು.
ಅದಕ್ಕೆ
ಮೀಡಿಯಾದವರು.
ಅದಕ್ಕೆ.
ಮೀಡಿಯಾದವರು.
ದೇವನಹಳ್ಳಿ ಪಟ್ಟಣದಲ್ಲಿ ಎಂಥ ಅವ್ಯವಸ್ಥೆ ತಾಂಡವಾಡ್ತಾ ಇದೆ ಅಂದ್ರೆ ರಾಶಿ ರಾಶಿ ಕಸ ಬಿದ್ದಿದ್ರು ಕೂಡ ಆಡಳಿತ ವರ್ಗ ಎಚ್ಚೆತ್ಕೊಳ್ತಲೇ ಇಲ್ಲ. ಕೆಂಪೇಗೌಡ ಏರ್ಪೋರ್ಟ್ಗೆ ಹೊಂದ್ಕೊಂಡಿರುವ ಆ ಪಟ್ಟಣದಲ್ಲಿ ಕಸದ ರಾಶಿಯಿಂದ ಗಬ್ಬು ನಾರ್ತಾ ಇದೆ. ಕಸ ಕಣ್ಣಿಗೆ ಬಿದ್ರೂ ಕೂಡ ಪುರಸಭೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧಿಕಾರಿಗಳು ಕಸ ಎಸೆಯೋರ್ಗೆ ಬಿಸಿ ಮುಟ್ಟಿಸುವಲ್ಲಿ ಪುರಸಭೆ ವೈಫಲ್ಯ ಅಥವಾ ಫೇಲ್ಯೂರ್ ಆಗಿದೆ. ತ್ಯಾಜ್ಯ ವಿಲೇವಾರಿ ಮಾಡದಿರುವ ಪುರಸಭೆ ಇವರ ಧೋರಣೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಿನಂತೆ ಕಸ ಎಸೆಯುವ ವಿರುದ್ಧ ಫೈನ್ ಹಾಕ್ತಾ ಇಲ್ಲ. ಕಸ ಎಸಿತಾ ಇರೋರ ವಿರುದ್ಧ ದಾರಿ ಬದಿ ಕಸ ಎಸೆಯುವವರಿಗೆ ದಂಡ ಹಾಕಬೇಕು, ಅದಕ್ಕೆ ನೀವು ಮೀನಾಮೇಷ ಎಣಿಸ್ತಾ ಇದ್ದೀರಿ, ತ್ಯಾಜ್ಯ ನಿರ್ವಹಣೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಮೊದಲೇ ಬೆಂಗಳೂರು ಹಾಳಾಗೋಗಿರೋ ಪಟ್ಟಣದಲ್ಲಿ ಅಥವಾ ಗಲೀಜ್ ಅಂತ ಅನಿಸ್ಕೊಂಡಿರೋ ಪಟ್ಟಣಗಳಲ್ಲಿ 5ನೇ ಸ್ಥಾನ ಪಡ್ಕೊಂಡಿದೆ. ಅದ್ರ ಪಕ್ಕದಲ್ಲೇ ಇರೋ ಇಲ್ಲಿ ಪುರಸಭೆಯಲ್ಲಿ ಇಂಥ ವಾತಾವರಣ ನೋಡಿ. ಅಲ್ಲಿ ದೇವನಹಳ್ಳಿಯಲ್ಲಿ ಕಸದ ಸಮಸ್ಯೆ ಕುರಿತಾಗಿ ನಮ್ಮ ಪ್ರತಿನಿಧಿ ಮಹೇಶ್ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಬೆಂಗಳೂರಿನೆಲ್ಲೆಡೆ ಏನು ಕಸ ವಿಲೇವಾರಿಗೆ ಸಾಕಷ್ಟು ಕಾರ್ಯಾಚರಣೆ ರೂಪುಗೊಂಡಿರುವಂಥದ್ದು. ಸರ್ಕಾರ ಮಟ್ಟದಲ್ಲಿ ಏನು ರಸ್ತೆ ಬದಿ ಆಗಿರ್ಬೋದು ಮತ್ತು ಇನ್ನಿತರ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರು ಕಸ ಎಸೆಯುತ್ತಾರೆ ಅವ್ರಿಗೆ ದಂಡನೆ ಮತ್ತು ಅವ್ರಿಗೆ ಮನವರಿಕೆ ಮಾಡುವಂಥ ಕೆಲಸ ಆಗ್ತಿದೆ. ಇದನ್ನು ಹೊರತುಪಡಿಸಿ ಏನು ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಂತೆ ಇರುವಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ವಿಶೇಷವಾಗಿ ದೇವನಹಳ್ಳಿಯಲ್ಲಿ ಏನು ಇಂಥ ಏನು ರಸ್ತೆ ಬದಿ ಕಸ ಹಾಕುವವರು ಮತ್ತು ಇನ್ನಿತರ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕುವವರಿಗೆ ಯಾವುದೇ ರೀತಿಯಾದಂಥ ದಂಡನೆ ಆಗ್ತಾಯಿಲ್ಲ ಅಂತ ಇಲ್ಲಿ ಸಾರ್ವಜನಿಕರು ಆಗ್ರಹ ಮಾಡ್ತಾ ಇರುವಂಥದ್ದು. ಈಗ ನಾವು ದೃಶ್ಯಾವಳಿಯಲ್ಲಿಯೂ ಸಹ ನೋಡ್ತಾ ಇರ್ಬೋದು. ನಾವು ಈಗ ಇರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣಕ್ಕೆ ಹೊಂದಿಕೊಂಡು ಇರುವಂತಹ 10ನೇ ವಾರ್ಡ್ನಲ್ಲಿ ನಾವಿದ್ದೀವಿ. ಇಲ್ಲಿ ಸಾಕಷ್ಟು ಕಸನ ಇಲ್ಲಿ ತಂದು ಹಾಕಿ ಸಾರ್ವಜನಿಕರು ಹೋಗ್ತಾ ಇರುವಂಥದ್ದು. ಆದರೆ ಇಲ್ಲಿ 2-3 ದಿನಗಳು ಕೆಲವೊಂದು ಬಾರಿ ಒಂದು ವಾರ ಆದರೂ ಸಹ ಇಲ್ಲಿನ ಪುರಸಭಾಧಿಕಾರಿಗಳು ಬಂದು ಇಲ್ಲಿ ಸ್ವಚ್ಛತಾ ಕಾರ್ಯ ಮಾಡೋದಿಲ್ಲ. ಇದನ್ನೇ ಏನು ಬಂಡವಾಳ ಮಾಡಿಕೊಂಡಂಥ ಕೆಲ ಸಾರ್ವಜನಿಕರು, ಹೋಟೆಲ್ ಉದ್ಯಮಿಗಳು ಮತ್ತು ಇತರೆ ತ್ಯಾಜ್ಯ ವಿಲೇವಾರಿ ಮಾಡುವಂಥ ಘಟಕಗಳೇನಿದ್ದಾವೆ ಇಲ್ಲಿ ಬಂದು ಕಸವನ್ನು ಹಾಕ್ತಾ ಇರುವಂಥದ್ದು. ಈಗ ನಾವು ದೃಶ್ಯಗಳಲ್ಲಿ ಸಹ ನೋಡ್ಬೋದು, ಹೋಟೆಲ್ಲು ಏನು ಟೀ ಹೋಟೆಲ್ ಮತ್ತು ಇನ್ನಿತರ ಹೋಟೆಲ್ಗಳಲ್ಲಿ ಇರುವಂಥ ತ್ಯಾಜ್ಯವನ್ನು ಇಲ್ಲಿ ಎತ್ತಾಕಿರುವಂಥದ್ದು ಮತ್ತು ರೆಸ್ಟೋರೆಂಟ್ಗಳಲ್ಲಿ ಇರುವಂಥ ತ್ಯಾಜ್ಯವನ್ನು ಸಹ ಇಲ್ಲಿ ತಂದು ಹಾಕಿ ಹೋಗಿರುವಂಥದ್ದು. ಎಲ್ಲ ಒಂದು ಕಡೆ ಪುರಸಭೆ ಅಧಿಕಾರಿಗಳು ಇಂಥ ಸ್ಥಳದಲ್ಲಿ ಕಸನ ಹಾಕುವಂತಹ ಸಾರ್ವಜನಿಕರಿಗೆ ದಂಡ ಹಾಕುವಂಥದ್ದು ಮತ್ತು ಇಲ್ಲಿ ಕಸ ಹಾಕಬಾರ್ದು ಅಂತೇಳಿ ಮನವರಿಕೆ ಮಾಡಿದ್ದೇ ಆಗಿದ್ದರೆ ಇಲ್ಲಿ ಯಾವುದೇ ರೀತಿಯಾದಂಥ ಇಂಥ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಈ ನಿಟ್ಟಿನಲ್ಲಿ ಇಲ್ಲಿನ ಸ್ಥಳೀಯ ಆಡಳಿತ ಆಗಿರುವಂಥ ದೇವನಹಳ್ಳಿ ಪುರಸಭೆ ಅಧಿಕಾರಿಗಳು ಇಲ್ಲಿ ಕೆಲವೊಂದು ಭಾಗಗಳಲ್ಲಿ ಇದೊಂದೇ ಸ್ಥಳದಲ್ಲಿ ಅಂತಲ್ಲ, ಸುಮಾರು 10ಕ್ಕಿಂತ ಹೆಚ್ಚು ಪಾಯಿಂಟ್ಗಳಲ್ಲಿ ಇದೇ ರೀತಿಯಾದಂಥ ಕಸ ಹಾಕ್ತಾ ಇರುವಂಥದ್ದು ಸಾರ್ವಜನಿಕರು. ಈ ಸಾರ್ವಜನಿಕರಿಗೆ ಇಲ್ಲಿನ ಪುರಸಭೆ ಅಧಿಕಾರಿಗಳು ದಂಡ ಹಾಕುವಂಥ ಪ್ರಮೇಯಕ್ಕೆ ಹೋಗಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಸಾರ್ವಜನಿಕರು ಯಾವುದೇ ರೀತಿಯಾದಂಥ ಎಚ್ಚೆತ್ತುಕೊಳ್ಳದೆ ಬೇಕಾಬಿಟ್ಟಿಯಾಗಿ ಸಾರ್ವಜನಿಕ ರಸ್ತೆಗಳಲ್ಲಿ ಮತ್ತು ಮನೆಗಳ ಮುಂದೆ ಏನು ಕಸವನ್ನು ಹಾಕ್ತಾ ಇರುವಂಥದ್ದು. ಈಗಾಗಲೇ ಈ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲ್ಲಿನ ಸ್ಥಳೀಯ ಶಾಸಕರಾದಂಥ KH ಮುನಿಯಪ್ಪನವರು ಪುರಸಭೆ ಅಧಿಕಾರಿಗಳಿಗೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ, ಕ್ಷೇತ್ರದಲ್ಲಿ ಏನೋ ಕಸ ವಿಲೇವಾರಿ ಆಗ್ತಿಲ್ಲ ಮತ್ತು ತಪ್ಪು ಮಾಡ್ತಾ ಇರುವಂತಹ ಸಾರ್ವಜನಿಕರಿಗೆ ದಂಡ ಆಗ್ತಾಯಿಲ್ಲ ಅಂತೇಳಿ ಅವ್ರಿಗೆ ಚಾಟಿ ಬೀಸುವಂಥ ಕೆಲಸ ಆಗಬೇಕನ್ನುವಂಥದ್ದು ಇಲ್ಲಿ ಸಾರ್ವಜನಿಕರ ಆಗ್ರಹ ಆಗಿರುವಂಥದ್ದು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕಾರ್ಯಾಚರಣೆ ಮಾಡ್ತಾರೆ, ತಪ್ಪು ಮಾಡಿದವ್ರಿಗೆ ಕಾನೂನು ಪ್ರಕಾರ ದಂಡನೆ ವಿಧಿಸ್ತಾರೆ ಅನ್ನೋದನ್ನು ಇನ್ನಷ್ಟೇ ಕಾದು ನೋಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ Mahesh BM, Guarantee News, Devanahalli.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.
Shikaripura ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ BY Vijendra ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಮರಿಸ್ವಾಮಿ, ನಿಕಟಪೂರ್ವ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಬೆಂಗಳೂರು ನಗರ.
ಚಿನ್ನ ಕೊಳ್ಳ.